ಆಷಾಢ ಕಳೆದು ಶ್ರಾವಣ ಬಂತು ಅಂದರೆ ಹಬ್ಬಗಳು ಸಾಲು ಸಾಲಾಗಿ ಬರುತ್ತೆ. ಸೊ ಪ್ರತಿಯೊಂದು ಹಬ್ಬಕ್ಕೂ ನಾವು ಸ್ವೀಟ್ಸ್ ಮಾಡೇ ಮಾಡ್ತೀವಿ. ಒಂದೇ ಥರ ಸ್ವೀಟ್ಸ್ನ ಮಾಡೋ ಬದಲು ಈ ರೀತಿ ತುಂಬ ಸಿಂಪಲ್ ಆಗಿರೋಂಥ ಟೇಸ್ಟಿ ಆಗಿರೋಂಥ ಸ್ವೀಟ್ಸ್ನ ನಾವು ಟ್ರೈ ಮಾಡ್ಬೋದು. ಇದನ್ನು ಮಾಡೋದಂತೂ ತುಂಬಾ ಸುಲಭ. ಮೊದಲು ಇದನ್ನೆಲ್ಲ ಮದುವೆ ಮನೆಗಳಲ್ಲಿ ತಿಂತಿದ್ವಿ, ಈಗೆಲ್ಲ ತಿಂದು ತುಂಬ ವರ್ಷಗಳೇ ಆಗಿರುತ್ತೆ. ಮತ್ತು ಯಾರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡೋಕ್ಕೂ ಕೂಡ ಹೋಗಿರಲ್ಲ. ಈ ಸ್ವೀಟ್ ಮಾಡೋದಕ್ಕೆ ನಮಗೊಂದು 30 ನಿಮಿಷ ಸಾಕು. ಬನ್ನಿ ಬಾದುಷಾ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲು ಒಂದು ತಟ್ಟೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡು ಕಾಲು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಫಸ್ಟು ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕಾಲು ಕಪ್ಪಷ್ಟು ತುಪ್ಪ ತೊಗೊಂಡು ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಅದಕ್ಕೆ ಒಂದು ಅರ್ಧ ಬೌಲಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಗಟ್ಟಿಯಾಗೇ ಇರಬೇಕು, ತುಂಬ ತೆಳುಗೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಮತ್ತು ಕಲಸಾದ್ಮೇಲೆ ಚೆನ್ನಾಗಿ ನಾದ್ಬಿಟ್ಟು ಈ ಹಿಟ್ಟನ್ನು ಒಂದು 10 ನಿಮಿಷ ಇಟ್ಬಿಡಬೇಕು. ಆವಾಗ ಏನಾಗುತ್ತೆ ಅಂದರೆ ನಿಮ್ಗೆ ಚೆನ್ನಾಗಿ ಅದು ಬನಿ ಬರುತ್ತೆ. ಇಲ್ಲ ಅಂದರೆ ನಾವು ಸೋಡಾನೂ ಆಗದೆ ಇರೋದ್ರಿಂದ ಹಿಟ್ಟು ಸಾಫ್ಟ್ ಆಗಲ್ಲ. ಅದಕ್ಕೋಸ್ಕರ ಈ ಬಾದುಷಾದಲ್ಲಿ ನಾನು ಸೋಡಾ ಆಗಲಿ ಬೇಕಿಂಗ್ ಪೌಡರ್ ಆಗಲಿ ಬಳಸಿಲ್ಲ. ಅಂದರೆ ಬಾದುಷಾನ ಮಾಡೋದಕ್ಕೆ ಇನ್ನೂ ಒಂದು ವಿಧಾನ ಇದೆ. ಅದರಲ್ಲಿ ಬೇಕಿಂಗ್ ಸೋಡಾ, ಸೋಡಾ ಮತ್ತು ಮೊಸರು ಹಾಕಿ ಕೂಡ ಮಾಡ್ತಾರೆ. ಆ ವಿಧಾನದಲ್ಲಿ ಕೂಡ ಬಾದುಷಾ ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಅದು ತುಂಬ ದಿನ ಬಾಳಿಕೆ ಬರಲ್ಲ, ಒಂದಿನ ಎರಡು ದಿನ ಅಷ್ಟೇ ಇರುತ್ತೆ. ಆದರೆ ನಾನು ನಿಮ್ಗೆ ತೋರಿಸಿರೋ ವಿಧಾನದಲ್ಲಿ ಒಂದು ವಾರದವರೆಗೂ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಬನ್ನಿ ಈಗ ಹೇಗೆ ಪಾಕ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಒಂದು ಪಾತ್ರೆನ ಇಟ್ಟು 1 ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಯಾಕಂದರೆ 1 ಕಪ್ ಮೈದಾಗೆ 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಈ ಸಕ್ಕರೆ ಮತ್ತು ನೀರು ಚೆನ್ನಾಗಿ ಕರಗಾದ್ಮೇಲೆ ಇದಕ್ಕೆ ಸ್ವಲ್ಪ ಕೇಸರಿ ಹಾಕಿದ್ದೀನಿ ಕಲರ್ಗೋಸ್ಕರ. ಕಲರು ಬಂದಿದೆ. ಈಗ ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ. ನಾವಿಲ್ಲಿ ಪಾಕನ ತುಂಬ ತೆಳು ಪಾಕನೂ ತೊಗೋಬಾರ್ದು, ಗಟ್ಟಿ ಪಾಕನೂ ತೊಗೋಬಾರ್ದು. ಒಂದೆಳೆ ಪಾಕ ಅಂತಾರಲ್ಲ, ಅಂದರೆ ಸ್ವಲ್ಪ ಅಂಟು ಬರುತ್ತಲ್ಲ, ಆ ಪಾಕಕ್ಕೆ ನಾವು ನೋಡಿಕೊಂಡು ಪಾಕ ಬಂದಿದೆ ಅಂದಾಗ ಕೊನೆಯದಾಗಿ ಸ್ಟವ್ ಆಫ್ ಮಾಡೋದಕ್ಕಿಂತ ಮುಂಚೆ ನಾವು ಒಂದು ನಿಂಬೆ ಹಣ್ಣಿನ ಹೋಳಿನ ರಸನ ಹಿಂಡ್ಬಿಡಬೇಕು. ಆವಾಗ ಹಿಂಡ್ರೆ ಏನಾಗುತ್ತೆ ಅಂದರೆ ಆ ಪಾಕ ಮತ್ತೆ ಗಟ್ಟಿ ಆಗಲ್ಲ. ನಾವು ಯಾವ ಹಂತಕ್ಕೆ ಪಾಕನ ಸ್ಟಾಪ್ ಮಾಡಿರ್ತೀವೋ ಆ ಹಂತಕ್ಕೇ ಪಾಕ ಉಳ್ಕೊಬಿಡುತ್ತೆ. ಈಗ ಪಾಕ ಎಲ್ಲ ರೆಡಿಯಾಗಿದೆ, ಅದನ್ನು ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾವು ಫಸ್ಟು ಬಾದುಷಾಗೆ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದನ್ನು ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ನಾದ್ಕೊಂಡು, ತುಂಬ ಸಿಂಪಲ್ಲು, ಈ ರೀತಿ ಮಾಡಿಕೊಂಡು ಕೈ ಕೊನೆ ತುದಿಗೆ ತೊಗೊಂಬಂದು ನೀವು ಅಲ್ಲೊಂದು ರೀತಿ ಪ್ರೆಸ್ ಮಾಡಿದ್ರೆ ಈಗ ವಡೆ ಎಲ್ಲ ಮಾಡ್ತೀವಲ್ಲ ಆ ಥರ ಶೇಪಲ್ಲೇ ಬರುತ್ತೆ ನೋಡಿ. ಸುಮ್ಮನೆ ಜಸ್ಟ್ ಈ ಥರ ಪ್ರೆಸ್ ಮಾಡಿ ನೀವು ಮಧ್ಯದಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಬೇಕು, ಯಾಕಂದರೆ ಇಲ್ಲಾಂದರೆ ಅದು ಚೆನ್ನಾಗಿ ಬೇಯಲ್ಲ, ಅದು ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆಮೇಲೆ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ತುಂಬ ಕಾಯಬಾರ್ದು, ಎಣ್ಣೆ ಒಂದು ಸ್ವಲ್ಪ ಬೆಚ್ಚಗಾಗ್ತಿದ್ದಂಗೆ ಹಾಕ್ಬಿಡ್ಬೇಕು. ಯಾಕಂದರೆ ತುಂಬ ಎಣ್ಣೆ ಕಾಯ್ದುಬಿಟ್ರೆ ಇದು ಮೈದಾದಾಗಿರೋದ್ರಿಂದ ಒಳಗಡೆ ಬೆಂದಿಲ್ಲ ಅಂದರೆ ಹಿಟ್ಟಿಟ್ಟು ಥರ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ಉರಿನಲ್ಲಿ ಸ್ವಲ್ಪ ಸಮಯ ತೊಗೊಂಡು ಇದನ್ನು ಮಾಡಬೇಕಾಗತ್ತೆ. ನೀವು ಪಾಕ ಇದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಪಾಕ ಮಾಡಿಕೊಂಡ್ರು ನಡೆಯುತ್ತೆ. ಆದರೆ ನಾನು ನಿಮ್ಗೆ ತೋರಿಸ್ಬೇಕಾದ್ರೆ ಮುಂಚೆ ತೋರಿಸಿದ್ದೀನಿ ಅಷ್ಟೇ. ಯಾಕಂದರೆ ಇದು ಬೇಯೋಕ್ಕೆ ಒಂದು 10 ನಿಮಿಷ ಬೇಕು, ಅಷ್ಟರಲ್ಲಿ ಪಾಕ ಕೂಡ ರೆಡಿ ಆಗಿರುತ್ತೆ ಪಕ್ಕದಲ್ಲಿ ನಿಮಗೆ. ನೋಡಿ, ಈ ರೀತಿ ನಿಧಾನವಾಗಿ ಕಡಿಮೆ ಉರಿನಲ್ಲಿ ನೀವು ಬೇಯಿಸ್ಕೋಬೇಕು. ಇಷ್ಟು ಕಲರ್ ಬಂದರೆ ಸಾಕು. ಈಗ ಇದನ್ನು ಪಾಕ ರೆಡಿ ಆಗಿದೆಯಲ್ಲ, ಆ ಪಾಕಕ್ಕೆ ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ. 10ರಿಂದ 15 ನಿಮಿಷ ಅಷ್ಟರಲ್ಲಿ ಏನಾಗುತ್ತೆ ಅಂದರೆ ಅದಷ್ಟು ಚೆನ್ನಾಗಿ ಅಬ್ಸರ್ವ್ ಆಗೋಗಿರುತ್ತೆ. ಇದು ತುಂಬ ಬಿಸಿ ಇದೆ, ಬಿಸಿ ಇದ್ದಾಗೆ ಹಾಕಬೇಕು. ಎರಡೂ ಬಿಸಿ ಇರಬೇಕು, ಪಾಕನೂ ಬಿಸಿ ಇರಬೇಕು, ಇದು ಬಿಸಿ ಇರಬೇಕು. ಆವಾಗ ಬೇಗ ಅಬ್ಸರ್ವ್ ಆಗುತ್ತೆ. ಇದಿಷ್ಟು ಹಾರ್ಡಾಗಿ ಕಾಣಿಸ್ತಿರೋದು ಒಂದು 10 ನಿಮಿಷ ಬಿಟ್ಟು ನೀವು ನೋಡಿದಾಗ ಫುಲ್ಲು ಸಾಫ್ಟಾಗಿ ಆಗಿಬಿಟ್ಟಿರುತ್ತೆ. ಅಷ್ಟರಲ್ಲಿ ನೀವು ಇದು ಪಾಕ ಎಲ್ಲ ಅಬ್ಸರ್ವ್ ಆಗೋ ಅಷ್ಟರಲ್ಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಕಟ್ ಮಾಡಿಟ್ಕೊಳ್ಳಿ. ಇದು ಆಪ್ಷನಲ್ಲು, ಡ್ರೈ ಫ್ರೂಟ್ಸ್ ಹಾಕಿದ್ರೂ ನಡೆಯುತ್ತೆ, ಇಲ್ಲ ಅಂದರೂ ನಡೆಯುತ್ತೆ. ಆದರೆ ಹಾಕಿ ತಿನ್ನೋದ್ರಿಂದ ಇದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬಾದಾಮಿ ಮತ್ತು ಪಿಸ್ತನ ಎರಡೂ ಬಳಸಿ ಸರ್ವ್ ಮಾಡಬೇಕಾದ್ರೆ ಅದನ್ನು ಮೇಲೆ ಹಾಕಿದ್ದೀನಿ. ಈ ರೆಸಿಪಿನ ಮಿಸ್ ಮಾಡದೆ ಒಂದ್ಸರಿ ಟ್ರೈ ಮಾಡಿ, ಇದು ಕೆಡೋ ಚಾನ್ಸೇ ಇಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇಷ್ಟು ಸುಲಭನ ಅಂತ ನೀವೇ ಅಂದ್ಕೊಳ್ತೀರಾ. ಧನ್ಯವಾದಗಳು.